Hi hello viewers, welcome to my channel Samaa Foods. ಇತ್ತೀಚೆಗೆ ಯೂಟ್ಯೂಬ್ ಆಗಿರ್ಬೋದು ಅಥವಾ ಬೇರೆ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಾಗಿರ್ಬೋದು ನಾನು ಈ ರೆಸಿಪಿನ ನೋಡಿದ್ದೆ. ಅಕ್ಕಿ ನೆನೆಸಿಟ್ಟು ಅದಕ್ಕೆ ಆಲೂಗಡ್ಡೆನ ಮಿಕ್ಸ್ ಮಾಡಿ ಮಾಡ್ತಾರಲ್ಲ, ಆ ಬೋಂಡ ಇದು. ತುಂಬ ಕಡೆ ನೋಡಿದ್ದೆ, ಒಂದು ಸಲ ನಾನು ಕೂಡ ಟ್ರೈ ಮಾಡೋಣ ಹೇಗಿರುತ್ತೆ ಅಂತ ಹೇಳಿಬಿಟ್ಟು ಈ ವಿಡಿಯೋ ಮಾಡಿದ್ದೀನಿ. ವಿಡಿಯೋದ ಕೊನೆಯಲ್ಲಿ ನನ್ನ ಅನಿಸಿಕೆನ ಹಾನೆಸ್ಟಾಗಿ ಹೇಳಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೂ ಕೂಡ ಈ ರೆಸಿಪಿನ ಮತ್ತೆ ಮಾಡಬೇಕೋ ಇಲ್ವೋ ಅಂತ ಗೊಂದಲ ಪರಿಹಾರ ಆಗತ್ತೆ. ಮೊದಲಿಗೆ ನಾನಿಲ್ಲಿ ರೇಷನ್ ಅಕ್ಕಿನ ತಗೊಂಡಿದ್ದೀನಿ. 3 ಕಪ್ ಆಗುವಷ್ಟು ರೇಷನ್ ಅಕ್ಕಿನ ನಾನು ತಗೊಳ್ತಾ ಇದ್ದೀನಿ. ನಾನಿಲ್ಲಿ ತೋರಿಸ್ತಾ ಇರೋದು ರೇಷನ್ ಅಕ್ಕಿನೇ. ನೀವು ಬೇಕಾದರೆ ಯಾವುದಾದ್ರೂ ಇಡ್ಲಿ ಅಕ್ಕಿ ಅಥವಾ ದೋಸೆ ಅಕ್ಕಿ ಅಂತ ಬರುತ್ತಲ್ಲ, ಅದನ್ನು ಬೇಕಾದರೂ ಬಳಸ್ಬೋದು. ನೋಡ್ತಾ ಇದ್ದೀರಲ್ವಾ, 4 ಅವರು 3 ಕಪ್ ಆಗುವಷ್ಟು ರೇಷನ್ ಅಕ್ಕಿನ ಚೆನ್ನಾಗಿ ತೊಳೆದು ನೆನೆಸಿಟ್ಟಿದ್ದೀನಿ. ಅಕ್ಕಿ ಕೂಡ ಚೆನ್ನಾಗಿ ನೆನೆದಿದೆ. ಈಗ ಒಂದು ಮಿಕ್ಸಿ ಜಾರನ್ನು ತಗೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಅಕ್ಕಿನ ಸೇರಿಸಿ ಗ್ರೈಂಡ್ ಮಾಡಿಕೊಂಡು ಬರ್ತೀನಿ. ನಾನಿಲ್ಲಿ ನೆನೆಸಿಟ್ಟಿರುವಂಥ ಅಕ್ಕಿನ 2 ಬ್ಯಾಚಲ್ಲಿ ಗ್ರೈಂಡ್ ಮಾಡಿಕೊಂಡು ತಗೊಳ್ತೀನಿ. ಇವಾಗ ನೋಡಿ, ಮಿಕ್ಸಿ ಜಾರ್ಗೆ ಅಕ್ಕಿನ ಸೇರಿಸ್ತಾ ಇದ್ದೀನಿ. ಆ ನೆನೆಸಿಟ್ಟಿರುವಂತಹ ನೀರಲ್ಲೇ ರುಬ್ಕೊಳ್ತಾ ಇದ್ದೀನಿ. ಇವಾಗ ಗ್ರೈಂಡ್ ಮಾಡಿದ್ದಾಗಿದೆ ನೋಡಿ, ಈ ಥರ ಇರಬೇಕು. ಆದಷ್ಟು ಗಟ್ಟಿನೇ ಗ್ರೈಂಡ್ ಮಾಡಿಕೊಂಡು ತಗೊಳ್ಳಿ. ನೋಡಿ, ಈ ಥರ ಇದೆ. ಈಗ ನಾನು ತಗೊಂಡಿರುವಂತಹ ಅಷ್ಟು ಅಕ್ಕಿನ ಗ್ರೈಂಡ್ ಮಾಡಿದ್ದಾಗಿದೆ. ಕನ್ಸಿಸ್ಟೆನ್ಸಿನ ನೋಡ್ತಿದ್ದೀರಲ್ವ, ಈ ಥರ ಇರಬೇಕು. ಇದನ್ನು ಬೇರೊಂದು ಬೌಲ್ಗೆ ತೆಗೆದು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಇದಾದ ನಂತರ 2 ಮೀಡಿಯಮ್ ಸೈಜ್ ಆಲೂಗಡ್ಡೆನ ಬೇಯಿಸಿ ತಗೊಂಡಿದ್ದೀನಿ. ಆಲೂಗಡ್ಡೆನ ಆದಷ್ಟು ಸಾಫ್ಟಾಗಿ ಬೇಯಿಸ್ಕೊಂಡು ತಗೊಳ್ಳಿ. ಇವಾಗ ಇದ್ರದ್ದು ಸಿಪ್ಪೆನೆಲ್ಲ ತೆಗೆದು ಕೈಯಲ್ಲೇ ಸ್ವಲ್ಪ ಮ್ಯಾಶ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ನೀರನ್ನು ಹಾಕ್ದೇನೆ ಗ್ರೈಂಡ್ ಮಾಡಿಕೊಂಡು ಬರಬೇಕು. ಇವಾಗ ನೋಡಿ, ಗ್ರೈಂಡ್ ಆಗಿದೆ. ಇದು ತುಂಬ ಅಂಟಂಟಾಗಿರುತ್ತೆ. ಅಕ್ಕಿ ಹಿಟ್ಟಿನ ಅರ್ಧದಷ್ಟು ಆಲೂಗಡ್ಡೆ ಪೇಸ್ಟ್ ಇದೆ. ಇದನ್ನು ಕೂಡ ಅಕ್ಕಿ ಹಿಟ್ಟನ್ನು ಗ್ರೈಂಡ್ ಮಾಡಿ ತಗೊಂಡಿದ್ವಲ್ಲ, ಅದೇ ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ಈಗ ಇದ್ರ ಜೊತೆಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಹಸಿ ಮೆಣಸು, ಹಸಿ ಶುಂಠಿ, ಕರಿಬೇವಿನ ಎಲೆ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಬೇಕಾದರೆ ಸೇರಿಸಿ. ನನಗೆ ಯಾಕೋ ಬೇಡ ಅನ್ನಿಸ್ತು, ಹಾಗಾಗಿ ನಾನು ಸೇರಿಸಿಲ್ಲ. ಅರ್ಧ ಚಮಚ ಆಗುವಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ತುಂಬ ಜನ ಸೋಡಾ ಹಾಕಲ್ಲ, ಹಾಗೆ ಮಾಡ್ತೀವಿ ಅಂತ ಮಾಡ್ತಾರೆ. ಬೇಡ, ಸ್ವಲ್ಪ ಸೋಡಾನ ಸೇರಿಸಿ. ಕುಕ್ಕಿಂಗ್ ಸೋಡಾ ನಾವು ದೋಸೆ ಇಡ್ಲಿಗೆಲ್ಲ ಹಾಕ್ತೀವಲ್ಲ, ಆ ಸೋಡಾನ ಸ್ವಲ್ಪ ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಈ ಮೈಸೂರು ಬಜ್ಜಿ ಮಾಡಬೇಕಾದ್ರೆ ಅಥವಾ ಮಂಗಳೂರು ಬಜ್ಜಿ ಮಾಡಬೇಕಾದ್ರೆ ತುಂಬ ಹೊತ್ತು ಮಿಕ್ಸ್ ಮಾಡ್ಕೊಳ್ತೀವಲ್ಲ ಮೈದಾ ಹಿಟ್ಟನ್ನು, ಆ ಥರ ತುಂಬ ಹೊತ್ತು ಬಡ್ದು ಬಡ್ದು ಮಿಕ್ಸ್ ಮಾಡಿಕೊಂಡು ತಗೊಳ್ಳಿ.
ಅಕ್ಕಿ ಹಿಟ್ಟಾಗಿರೋದ್ರಿಂದ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿದಾದ ನಂತರ ಸ್ವಲ್ಪ ಗಟ್ಟಿ ಆಗತ್ತೆ. ಹಾಗಾಗಿ ತುಂಬ ಗಟ್ಟಿ ಆಯಿತು ಅಂತ ಅನಿಸಿದ್ರೆ ಒಂದು ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನನಗೂ ಇಲ್ಲಿ ಸ್ವಲ್ಪ ಗಟ್ಟಿಯಾಗಿದೆ ಅಂತ ಅನ್ನಿಸ್ತು, ಹಾಗಾಗಿ ನಾನಿನ್ನು ಸ್ವಲ್ಪ ನೀರನ್ನು ಸೇರಿಸಿದ್ದೀನಿ. ಈ ಮಿಶ್ರಣ ತುಂಬ ಗಟ್ಟಿ ಆದರೆ ತುಂಬ ನಾರು ನಾರಾಗೋಗುತ್ತೆ, ಬಜ್ಜಿ ಸಾಫ್ಟಾಗಿ ಬರೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಒಂದು ಸ್ವಲ್ಪ ತೆಳ್ಳಗೇನೆ ಇದ್ದರೂ ತೊಂದರೆ ಇಲ್ಲ. ಹಾಗಂತ ತುಂಬ ತೆಳ್ಳಗಾದರೆ ಎಣ್ಣೆ ಜಾಸ್ತಿ ಕುಡಿಯುತ್ತೆ. ಸೊ ನೋಡಿಕೊಂಡು ಮಾಡಿ. ಇವಾಗ ನೋಡಿ, ಹಿಟ್ಟನ್ನು ಚೆನ್ನಾಗಿ ಕಲಸಿದ್ದಾಯಿತು. ಈಗ ಇದ್ರ ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿ ಒಂದು 30 ನಿಮಿಷ ಇದನ್ನು ನೆನೆಯೋದಕ್ಕೆ ಬಿಟ್ಬಿಡೋಣ. ಅಷ್ಟರಲ್ಲಿ ಈ ಬಜ್ಜಿಗೆ ಸರಿ ಹೊಂದುವಂತಹ ಒಂದು ಸೂಪರ್ ಟೇಸ್ಟಿಯಾಗಿರೋ ಚಟ್ನಿನ ರೆಡಿ ಮಾಡ್ಕೊಳ್ಳೋಣ. ಚಟ್ನಿನ ಮಾಡ್ಕೊಳ್ಳೋದಕ್ಕೆ ನಾನು ಆಲ್ರೆಡಿ ಇಲ್ಲಿ ಫ್ರೈ ಮಾಡ್ಕೊಂಡಿರುವಂತಹ ಶೇಂಗಾ ಹಾಗೆ ಪುಟಾಣಿ, ಸ್ವಲ್ಪ ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ. ವಿಡಿಯೋ ಲೆಂತಿ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಮೊದಲೇ ನಾನೆಲ್ಲನೂ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ತಕ್ಕಂಗೆ ಫ್ರೈ ಮಾಡಿರುವಂತಹ ಹಸಿಮೆಣಸು, ಹಸಿ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಎಲೆ ಜೊತೆಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಹ ಫ್ರೈ ಮಾಡಿ ತಗೊಂಡಿದ್ದೀನಿ. ಇದ್ರ ಬದಲು ಟೊಮ್ಯಾಟೊ ಚಟ್ನಿ ಸಹ ಮಾಡ್ಕೋಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಸ್ವಲ್ಪ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಜೀರಿಗೆ, ರುಬ್ಬೋದಕ್ಕೆ ಬೇಕಾದಷ್ಟು ನೀರನ್ನು ಸೇರಿಸಿ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿಕೊಂಡು ತಗೊಳ್ತೀನಿ. ಇವಾಗ ನೋಡಿ, ಗ್ರೈಂಡ್ ಮಾಡಿದ್ದಾಗಿದೆ. ಈ ಚಟ್ನಿನ ತುಂಬ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಅಷ್ಟೊಂದು ಚೆನ್ನಾಗಿರಲ್ಲ, ಸ್ವಲ್ಪ ಮೀಡಿಯಮ್ ಆಗೇ ಇರಲಿ. ಇದಕ್ಕೆ ಜೀರಿಗೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಎಲೆ ಒಗ್ಗರಣೆ ಕೊಟ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಚಟ್ನಿ ರೆಡಿ ಆಯಿತು. ಇದನ್ನು ಸೈಡ್ಗೆ ಎತ್ತಿಟ್ಕೊಂಡು ಈ ಅಕ್ಕಿ ಬೋಂಡಾನ ಹೇಗೆ ಮಾಡೋದು ನೋಡೋಣ. 30 ನಿಮಿಷ ಇದು ನೆಂದಿದೆ. ಕೈನ ಹಸಿ ಮಾಡಿಕೊಂಡು ಎಣ್ಣೆಲಿ ಬಿಡಿ, ತುಂಬ ಈಸಿಯಾಗಿ ಬರುತ್ತೆ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಇವಾಗ ನೋಡಿ, ಎಣ್ಣೆನ ಮೊದಲೇ ಬಿಸಿಯಾಗೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಫ್ಲೇಮ್ನ ಸ್ವಲ್ಪ ಹೈನಲ್ಲೇ ಇಟ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಈಗ ಒಂದೊಂದೇ ಅಕ್ಕಿ ಬೋಂಡನ ಎಣ್ಣೆಗೆ ಹಾಕ್ತಾ ಇದ್ದೀನಿ. ಇದು ಮೊದಲು ಮೊದಲು ಅಂಟ್ಕೊಳ್ಳುತ್ತೆ, ಆಮೇಲೆ ಇದನ್ನು ಬಿಡಿಸಿ ಬಿಡಿಸಿ ಫ್ರೈ ಮಾಡ್ಕೋಬೋದು. ತುಂಬ ಹೊತ್ತು ಫ್ರೈ ಮಾಡ್ಕೊಳ್ಳೋಕೆ ಹೋಗಬೇಡಿ. ಆ ಕಡೆ ಗರ್ಗರಿಯಾಗೂ ಇಲ್ಲದೆ, ಈ ಕಡೆ ತುಂಬ ಸಾಫ್ಟಾಗೂ ಇಲ್ಲದೆ ಮಧ್ಯದಲ್ಲಿ ನಾರು ನಾರಾಗೋಗುತ್ತೆ. ಇವಾಗ ನೋಡಿ, ಇದೇ ಥರ ನಾನು ಮತ್ತೊಂದು ಬ್ಯಾಚನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಎಣ್ಣೆಗೆ ಈ ಬೋಂಡಾನ ಹಾಕಬೇಕಾದ್ರೆ ಎಲ್ಲನೂ ಮಧ್ಯದಲ್ಲಿ ಒಂದೇ ಕಡೆ ಕೂತ್ಕೊಂಡ್ಬಿಡುತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಒಂದಕ್ಕೊಂದು ಎಲ್ಲನೂ ಅಂಟ್ಕೊಂಡ್ಬಿಡುತ್ತೇನೋ ಅಂತ ಅನಿಸುತ್ತೆ. ಬಟ್ ಫ್ರೈ ಮಾಡಬೇಕಾದ್ರೆ ಈಸಿಯಾಗಿ ಬಿಡಿಸಿ ಬಿಡಿಸಿ ಫ್ರೈ ಮಾಡ್ಕೋಬೋದು.
ಹಾಗಂತ ತುಂಬ ಹಾಕಿ ಕೂಡ ಫ್ರೈ ಮಾಡಬೇಡಿ, ತುಂಬ ಎಣ್ಣೆ ಕುಡಿದ್ಬಿಡುತ್ತೆ. ಇದೇ ಥರ ನಾನು ಎಲ್ಲ ಬೋಂಡಾಗಳನ್ನು ಫ್ರೈ ಮಾಡಿ ತಗೊಳ್ತೀನಿ. ಸಾರಿ, ಒಂದಷ್ಟು ಬೋಂಡಾಗಳನ್ನು ಮಾತ್ರ ಫ್ರೈ ಮಾಡಿದ್ದೀನಿ, ಇನ್ನೂ ತುಂಬ ಹಿಟ್ಟು ಹಾಗೆ ಉಳಿದಿತ್ತು. ಯಾಕೆ ಎಲ್ಲನೂ ಫ್ರೈ ಮಾಡಲಿಲ್ಲ ಅಂದರೆ ಇದು ತುಂಬ ಸಾಫ್ಟಾಗೂ ಇರಲಿಲ್ಲ, ಗರ್ಗರಿಯಾಗೂ ಇರಲಿಲ್ಲ, ಒಂಥರ ಮಧ್ಯದಲ್ಲಿತ್ತು, ನಾರು ನಾರಾಗಿ ದವಡೆ ನೋವು ಬರೋ ಥರ ಇತ್ತು. ಹಾಗಾಗಿ ನಾನೆಲ್ಲನೂ ಮಾಡಲಿಲ್ಲ. ಬಾಕಿ ಉಳಿದಿರೋ ಹಿಟ್ಟಿಗೆ ಸ್ವಲ್ಪ ನೀರನ್ನು ಸೇರಿಸಿ ನೀರು ದೋಸೆ ಥರ ಮಾಡಿಕೊಂಡು ತಿಂದ್ವಿ. ಈ ಹಿಟ್ಟನ್ನು ಬೆಳಿಗ್ಗೆ ರೆಡಿ ಮಾಡಿಟ್ಟು ಸಾಯಂಕಾಲ ಮಾಡಿದ್ರೆ ಇನ್ನೂ ಕೂಡ ಸಾಫ್ಟಾಗಿ ಬರುತ್ತೆ. ಮತ್ತು ಇನ್ನು ಸ್ವಲ್ಪ ಆಲೂಗಡ್ಡೆನ ಜಾಸ್ತಿನೂ ಹಾಕ್ಕೊಳ್ಳಿ. ಆಲೂಗಡ್ಡೆನ ಜಾಸ್ತಿ ಹಾಕೋದ್ರಿಂದ ಸಾಫ್ಟಾಗಿ ಏನೋ ಬರುತ್ತೆ, ಆದರೆ ತುಂಬ ಎಣ್ಣೆನ ಹೀರ್ಕೊಳ್ಳುತ್ತೆ. ವಿಡಿಯೋದಲ್ಲಿ ತುಂಬ ಗರ್ಗರಿಯಾಗಿ ತುಂಬ ಸಾಫ್ಟಾಗಿರೋ ಥರ ಕಾಣಿಸುತ್ತೆ, ಬಟ್ ತಿನ್ನೋವಾಗ ಅಷ್ಟೊಂದು ಸಾಫ್ಟಾಗಿ ಇದೆ ಅಂತ ಅನಿಸೋದಿಲ್ಲ, ಅಷ್ಟೊಂದು ಗರಿ ಗರಿಯಾಗೂ ಇರೋದಿಲ್ಲ. ವಯಸ್ಸಾದವರಂತೂ ಇದನ್ನು ತಿನ್ನೋಕ್ಕಾಗಲ್ಲ ಅಂತ ನನಗನ್ಸುತ್ತೆ. ನೀವು ಟ್ರೈ ಮಾಡೋದಿದ್ರೆ ಮಾಡಿ ನೋಡಿ, ಕಡಿಮೆ ಕ್ವಾಂಟಿಟಿನಲ್ಲಿ ಮಾಡಿ, ನಿಮ್ಗಿದ್ರ ಬಗ್ಗೆ ಗೊತ್ತಾಗತ್ತೆ. ನನಗಿದ್ರ ಬಗ್ಗೆ ಏನು ಅನ್ನಿಸ್ತು ಅಂತ ಪ್ರಾಮಾಣಿಕವಾಗಿ ಹೇಳಿದ್ದೀನಿ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you, thank you so much.